छोटे छोटे बच्चे हैं सब। उन वो हमारे साले के भी पांच बच्चे, चार बच्चे हैं, छोटे छोटे जवळ में। क्या उनका भी होच है, उनका भी होच है हालत। सब दोनों टाइट में है वास। उनका भी चार बच्चे हैं।
ಅವ್ನ ಹೆಸರು ಹೆಂಡತಿ ಇಲ್ಲ.
ಈಗ ಕಳ್ಸೀನಿ ರೀ ಆಟೋದಾಗ ಹಾಸ್ಪಿಟಲ್ಗೆ.
ಆಟೋ ಕಳ್ತೀವಿ. ಎಲ್ಲಿ? ಯಾಕೆ?
ಚಕ್ರಾಗ ಎರಡು ಮಂದಿ ಎರಡು ಸಲ ಬಿದ್ದರು ಅವರು. ಅವ ಹೊಡೆದಿದ್ದೆ.
ಹೌದು ಸರ್, ಅವನೇ ಸರ್ ಆರೋಪಿ.
ಟೈಟ್ನಾಗ ಆಗಿದ್ದ ಎರಡು ಮಂದಿ ಕೊಡ್ದಾರ ಅಣ್ಣ ತಮ್ಮರು. ಈಗ ಕೆಲವು ಮಂದಿ ಬಾಯಿ ಕೊಟ್ಕೊಂಡು ಇದಾವ ಸ್ವಲ್ಪ ಕುಡಿ. ಆಮ ಬಲ ಸಬ್ಲಾರೆ ಫಾಲ್ತು ಹೊಡೆದಿದ್ದ. ಇದು ಹುಡುಗ ಹೊಡೆದಿದ್ದ. ಹ್ಞೂ.
ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಕಸ್ಬಾ ಪೇಟೆ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಇರುವಂಥ ಎಸ್ ಎಂ ಕೃಷ್ಣ ನಗರದಲ್ಲಿ ಇವತ್ತೊಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಮೂರು ಜನ ಅಣ್ಣ ತಮ್ಮಂದಿರಿರೋ ಮನೆಯಲ್ಲಿ ಆ, ಆಸ್ತಿ ಏ, ವಿಚಾರವಾಗಿ, ಅಂದರೆ ಇರೋದು ಆಸ್ತಿ ಅಂದರೆ ಮನೆ ಒಂದೇ ಅವ್ರದ್ದು, ಆ ಮನೆನೇ ಯಾವ ರೀತಿ ಹಂಚ್ಕೋಬೇಕು ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ಏಕಾಏಕಿ ನಾಸೀರ್ ಅನ್ನುವಂಥ ಒಬ್ಬ ಮೂವತ್ತೈದು ವರ್ಷದ ವ್ಯಕ್ತಿ ತನ್ನ ಅಣ್ಣನ ಹೆಂಡತಿ ಆ, ಸಾಜಿದಾ ಅನ್ನುವಂಥ ಹೆಣ್ಮಗಳಿಗೆ ಚಾಕುವಿಂದ ಹಲ್ಲೆ ಮಾಡಿದ್ದಾನೆ. ಆ, ಆಕೆ ಆಸ್ಪತ್ರೆಗೆ ತಂದಾಗ ಬ್ರಾಡ್ ಡೆಡ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಅದ್ರ ಜೊತೆಗೆ ಆ ಯಾ ನಾಸಿನ್ ನಾಸೀರ್ ಏನಿದ್ದಾನೆ ಅವರ ಅಣ್ಣನ ಮೇಲೆ ಕೂಡ ಹಲ್ಲೆ ಮಾಡಿದ್ದಾನೆ. ಅವನಿಗೂ ಕೂಡ ಹೆಡ್ ಇಂಜುರಿ ಆಗಿದೆ, ಬಟ್ ಅವನು ಔಟ್ ಆಫ್ ಡೇಂಜರ್ ಇದ್ದಾನೆ. ಅಟ್ the same time ಅಲ್ಲಿ ನಿಮ್ಮದೆಲ್ಲ ಮನೆಯಲ್ಲಿರೋ ಎಲ್ಲರನ್ನೂ ಮಕ್ಕಳು ಮರಿ ಎಲ್ಲ ಸೇರಿಸಿದಂತೆ ಎಲ್ಲರನ್ನೂ ಖಲಾಸ್ ಮಾಡ್ತೀನಿ ಅಂತೆಲ್ಲ ತುಂಬ ಕೂಗಾಡಿ ಅಲ್ಲಿ ಭಯ ಹುಟ್ಟಿಸೋವಂಥ ಕೆಲಸ ಮಾಡಿದ್ದಾನೆ. ಆರೋಪಿ ಇನ್ನೂ ಪತ್ತೆ ಆಗಿಲ್ಲ. ಆದಷ್ಟು ಬೇಗ ಆರೋಪಿಯನ್ನು ಪತ್ತೆ ಮಾಡುವಂಥ ಕೆಲಸ ಮಾಡ್ತೀವಿ. ಮೃತರೇನಿದ್ದಾರೆ, ಸಾಜಿದಾ ಅನ್ನೋರಿಗೆ ಮೂವತ್ತು ವರ್ಷ ವಯಸ್ಸು, ಐದು ಜನ ಮಕ್ಕಳಿದ್ದಾರೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು. Very unfortunate incident.